ಡಿಸ್ಟರ್ಬ್ ಆಗಿ ಹೋಗುತ್ತೆ. ಈಗ ನಾನು ಅಲ್ಲಿಗೆ ಹೋದ್ರೆ ಅದು ಡಿಸ್ಟರ್ಬ್ ಆಗಿ ಹೊಡೋಗ್ಬಿಡುತ್ತೆ, ಆಮೇಲೆ ಹಿಡ್ಕೊಳಕ್ಕೂ ಆಗಲ್ಲ. ಅದು ಅಗ್ರೆಸಿವ್ ಮೋಡಲ್ಲಿ ನೋಡಿದ್ಯಾ? ಡಿಫೆನ್ಸಿವ್ ಮೋಡ್ ಅಂದ್ರೆ ಅದು ಚಪ್ಪಟ್ಟೆ ಹಿಡ್ಕೊಂಡಿದೆ ನೋಡಿದ್ಯಾ? ಅದು ಗಂಡು, ಎರಡು ಗಂಡು ಹೆಣ್ಣಿಗಾಗಿ ಕಾದಾಟ ಮಾಡ್ತಾ ಇದ್ದಾವೆ. ಸೊ ಹೆಣ್ಣು ಹತ್ರ ಜಗಳ ಇದೆ, ಅದು ಒಂದು ಫೆರೋಮೋನ್ ರಿಲೀಸ್ ಮಾಡ್ಕೊಂಡು ಆ ಗ್ರಂಥಿ ವಾಸನೆ ಹೊಡ್ಕೊಂಡು ಬಂದಿದ್ದಾವೆ. ಈಗ ಎರಡು ಜಗಳ ಆಡ್ತಾ ಇದ್ದಾವೆ. ಯಾರು ಹೋಗಿ ಗಂಡನ್ನ ಮೇಟ್ ಮಾಡಬೇಕು ಅಂತ ನನಗಾಗಿ ನರ್ಸ್ ಬಂದವ ಎರಡುವೆ, ನನಗೋಗಲ್ಲ ಇವಾಗ ಅದಕ್ಕೆ ಮೇಲ್ ಕಾಂಬ್ಯಾಕ್ಟ್ ಅಂತೀವಿ.
ಸರ್, ಈಗ ನೀವು ಹಿಡಿದ್ರಿ ಎರಡು ಹಾವುಗಳು, ಅವು ಎರಡು ಬೆಣೆ ಆಡ್ತಿತ್ತು.
ಹೌದು ಹೌದು,
ಏನಕ್ಕೆ ಆ ರೀತಿ ಅವು ಒಂದಕ್ಕೊಂದು ಕಚ್ಚಾಡ್ತವೆ ಅವು?
ಅದು ಬೆಣೆ ಆಡೋದಲ್ಲ ಆ್ಯಕ್ಚುಲ್ ಆಗಿ. ಸಾಮಾನ್ಯವಾಗಿ ಎಲ್ಲರೂ ಬೆಣೆ ಆಡೋದು ಅಂತ ಹೇಳಿ ಕನ್ಫ್ಯೂಸ್ ಆಗ್ತಾರೆ, ತಪ್ಪು ತಿಳ್ಕೊತಾರೆ. ನೋಡಿ, ಸಾಮಾನ್ಯವಾಗಿ ಎರಡು ಈ ಸಮಯದಲ್ಲಿ ಅಂದರೆ ಜೂನ್ನಲ್ಲಿ ಕೇರೆ ಹಾವುಗಳ ಮೇಟಿಂಗ್ ಸೀಸನ್ ಸ್ಟಾರ್ಟ್ ಆಗುತ್ತೆ. ಮೇ ಎಂಡ್ ಅಥವಾ ಜೂನಲ್ಲಿ ಫಸ್ಟ್ ವೀಕಲ್ಲಿ ಮೊದಲ ಮಳೆ ಯಾವಾಗ ಮುಂಗಾರು ಬರುತ್ತೆ ಆವಾಗ ಅದಕ್ಕೆ ಸೂಕ್ತವಾದ ಹಸಿರು ವಾತಾವರಣ ಸಿಗುತ್ತೆ. ಈ ವಾತಾವರಣದಲ್ಲಿ ಅವುಗಳು ತನ್ನ ಏನು ವಂಶಾಭಿವೃದ್ಧಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತವೆ. ಮೇಟಿಂಗ್ ಹೆಣ್ಣು ಹಾವುಗಳು ಏನು ಮಾಡ್ತವೆ, ಫೆರೋನಮನ್ನು ರಿಲೀಸ್ ಮಾಡ್ತವೆ. ಗಂಡು ಹಾವುಗಳು ಅವುಗಳನ್ನು ಹುಡ್ಕೊಂಡು ಬರ್ತವೆ. ಈಗ ಒಂದು ಹೆಣ್ಣು ಹಾವು ಇದೆ ಈ ಸರೌಂಡಿಂಗ್ ಅಲ್ಲಿ ಅಂದ್ರೆ ಇಲ್ಲಿ ಕನಿಷ್ಠ ಪಕ್ಷ ಒಂದು 3ರಿಂದ 4 ಗಂಡು ಹಾವುಗಳು ಬರ್ಬೋದು. ಸೊ ಎರಡು ಗಂಡು ಹಾವುಗಳು ಒಂದಕ್ಕೊಂದು ಎದುರು ಬಂದಾಗ ನಡೆಯೋದೇ ಕಾಂಬ್ಯಾಕ್ಟ್, ಮೇಲ್ ಕಾಂಬ್ಯಾಕ್ಟ್ ಅಂತೀವಿ. ಅಂದ್ರೆ ಹೆಣ್ಣಿಗಾಗಿ ಗಂಡು ಹಾವುಗಳು ಕುಸ್ತಿಯನ್ನ ಮಾಡ್ತವೆ. ಯಾರು ಬಲಿಷ್ಠರಿದ್ದಾರೆ, ಯಾರು ಸ್ಟ್ರಾಂಗ್ ಇದ್ದಾರೆ, ಆ ಹಾವು ಮಾತ್ರ ಮುಂದೆ ಹೆಣ್ಣಿನ ಹಾವಿನ ಜೊತೆಗೆ ಮಿಲನ ಪ್ರಕ್ರಿಯೆಗೆ ಇದು ಮಾಡುತ್ತೆ. ಸೊ ಹಾಗಾಗಿ ಎರಡು ಹಾವುಗಳು ಕಾಂಬ್ಯಾಕ್ಟ್ ಅಂತ ಹೇಳ್ತೀವಿ, ಬೆಣೆ ಆಡೋದಲ್ಲ. ಸೊ ಇವುಗಳ ಕಾಂಬ್ಯಾಕ್ಟ್ ಆದ ನಂತರ ಹೆಣ್ಣಿನ ಜೊತೆ ಹೋದಾಗ ಕನಿಷ್ಠ ಪಕ್ಷ ಒಂದು 2ರಿಂದ 3 ತಾಸು ಅವುಗಳ ಮೇಟಿಂಗ್ ನಡೆಯುತ್ತೆ. ಸೊ ಇಲ್ಲಿಂದ ನೆಕ್ಸ್ಟ್ 60 ದಿನಗಳ ಕಾಲ ಅದರ ಹೊಟ್ಟೆಯಲ್ಲಿ ಗರ್ಭಕೋಶ ಬೆಳೆದು ಆ ಮೊಟ್ಟೆಯ ರೂಪ ತಾಳಿ ನಂತರ ಮೊಟ್ಟೆ ಇಟ್ಟು 60 ದಿನಗಳ ನಂತರ, ಅಂದರೆ ಈಗ ಜೂನಲ್ಲಿ ಮೇಟಿಂಗ್ ನಡೀತಾ ಇದೆ ಈಗ. ಸೊ ಈಗ ಇಲ್ಲಿಂದ 60 ದಿನಗಳ ಕಾಲ almost July, August end, ಆಗಸ್ಟಲ್ಲಿ ಮೊಟ್ಟೆ ಇಡಬಹುದು. ಮೇ ಬಿ ಕೆಲವೊಮ್ಮೆ ಸೈಕಲ್ ಚೇಂಜ್ ಆದಾಗ ಸೆಪ್ಟೆಂಬರ್ ಎಂಡಿಗೆ ಮರಿಗಳ ಆಚೆಗೆ ಬರ್ತವೆ. ಸಾಮಾನ್ಯವಾಗಿ ಆಗಸ್ಟ್ ಸೆಪ್ಟೆಂಬರಲ್ಲೇ ಕೇರೆ ಹಾವುಗಳು ಮರಿಗಳನ್ನ ನಾನು ಮ್ಯಾಕ್ಸಿಮಮ್ ರೆಸ್ಕ್ಯೂ ಮಾಡಿರೋದು. ಸೊ ಹಾಗಾಗಿ ಈಗ ಅದು ಅವುಗಳ ಮೇಟಿಂಗ್ ಸೀಸನ್ ಆಗಿರೋದ್ರಿಂದ ಹೆಚ್ಚಾಗಿ ಜನ ಅವುಗಳನ್ನ ನೋಡಿದಾಗ ಡಿಸ್ಟರ್ಬ್ ಮಾಡೋದಾಗ್ಲಿ, ಅದನ್ನ ಪ್ರವೋಕ್ ಮಾಡಿ ಓಡಿಸೋದಕ್ಕಾಗ್ಲಿ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಅವುಗಳು ತಮ್ಮ ವಂಶವನ್ನು ಬೆಳೆಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾವೆ ಮತ್ತು ನಮ್ಮ ಆಹಾರ ಸರಪಳಿಯನ್ನ ಸಮತೋಲನವಾಗಿಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾವೆ. ಸೊ ಅವುಗಳ ಕೆಲಸ ಅವು ಮಾಡ್ತವೆ, ನಮ್ಮ ಕೆಲಸ ನಾವು ಮಾಡೋಣ. ಬಟ್ ಆದರೆ ಅದಕ್ಕೆ ಡಿಸ್ಟರ್ಬ್ ಮಾಡೋದು ಬೇಡ. ಸೊ ಒಂದು 10 ಅಡಿ ದೂರದಿಂದ ಈ ಥರ ಅವಕಾಶ ಸಿಕ್ಕಿದಾಗ ವಿಡಿಯೋ ಮಾಡ್ಕೊಳ್ಳಿ, ಖುಷಿ ಪಡಿ, ಆನಂದ ಪಡಿ. ಬಟ್ ಆದರೆ ಅದಕ್ಕೆ ತೊಂದರೆ ಕೊಡಬೇಡಿ ಅಂತ ನಾನು ಹೇಳ್ತೀನಿ.
ಸರ್, ಏನಂದ್ರೆ ಈಗ ಎರಡು ಹಾವುಗಳು ಈ ತರ ಈಗ ನೀವೇನು ಮೀಟಿಂಗ್ ಅಂತ ಹೇಳಿದ್ರಿ, ಜನ ಅದನ್ನ ಅದು ನೋಡಿದ್ರೆ ಏನೋ ನಮ್ಗೆ ದೋಷ ಬರುತ್ತೆ ಮತ್ತೊಂದು ಅಂತ ಹೇಳಿ ಈ ರೀತಿ.
ಹಾಂ, ಮೇಲ್ ಕಾಂಬ್ಯಾಕ್ಟ್. ಯಾವ ದೋಷ ನೋಡಿ ಸರ್, ಹಾವು ಮಿಲನ ಪ್ರಕ್ರಿಯೆ ಮಾಡಬೇಕಾದ್ರೆ ಅಥವಾ ನಾವು ನಮ್ಮ ಮಿಲನ ಪ್ರಕ್ರಿಯೆ ಮಾಡ್ಬೇಕಾದ್ರೆ ನಾಲ್ಕು ಗೋಡೆ ಮಧ್ಯೆ ಮಾಡ್ತೀವಿ. ಯಾರು ನೋಡಿದ್ರೆ ಏನಾಗುತ್ತೆ ಹೇಳಿ, ನಮ್ಮ ಮಾನ ಮರ್ಯಾದೆ ಹೋಗುತ್ತಲ್ವಾ? ಸೊ ಅವುಗಳಿಗೂ ಕೂಡ ಅದೇ ಥರ ನಾಚಿಕೆ ಸ್ವಭಾವ ಇರುತ್ತೆ. ಅವುಗಳು ತಮ್ಮ ಕಾಂಬ್ಯಾಕ್ಟನ್ನು ಅಂದರೆ ಮಿಲನ ಪ್ರಕ್ರಿಯೆ ಮಾಡಬೇಕಾದ್ರೆ ಸ್ವಲ್ಪ ಇದರ ಒಳಗಡೆ ಎಲ್ಲೋ ಬಿಲದ ಒಳಗಡೆನೋ ಇಲ್ಲ ಎಲ್ಲೋ ಮರದ ಮೇಲೋ ಎಲ್ಲೋ ಯಾವುದೋ ಹುಲ್ಲಿನ ಬಣವೆಯಲ್ಲೋ ಯಾವುದೋ ಪೊದೆ ಒಳಗಡೆ ಮಾಡ್ಕೋತಾ ಇರ್ತವೆ. ಸೊ ಅದನ್ನ ನೋಡಬಾರ್ದು ಅಂತ ಹಿಂದವ್ರು ಹೇಳಿದ್ದು. ಬಟ್ ಈಗ ಈ ಮೇಟಿಂಗ್ ಕಾಂಬ್ಯಾಕ್ಟ್ ಏನು ನಡೆಯುತ್ತಲ್ಲ, ಈ ನಾವು ಏನು ಹೇಳ್ತೀವಿ ಮೇಲ್ ಕಾಂಬ್ಯಾಕ್ಟು, ಇದು ಮಾಡಬೇಕಾದ್ರೆ ಅದರ ಟೆಸ್ಟಾಮಿನಲ್ಸ್ ಎಲ್ಲ ಪೀಕಲ್ಲಿರುತ್ತೆ. ಅಂದರೆ ಅಗ್ರೆಸಿವ್ ಮೋಡ್, ಡಿಫೆನ್ಸಿವ್ ಮೋಡಲ್ಲೆಲ್ಲ ಅಗ್ರೆಸಿವ್ ಮೋಡಲ್ಲಿರುತ್ತೆ. ಯಾಕೆ ಅಂದರೆ ಹೆಣ್ಣಿಗಾಗಿ ಉದ್ರೇಕಗೊಂಡು ಅವುಗಳು ಬಲ ಪ್ರದರ್ಶನ ಮಾಡ್ತಾ ಇರುತ್ತೆ. ಆ ಸಮಯದಲ್ಲಿ ಅದ್ರ ಹತ್ರ ಹೋದಾಗ ಡಿಸ್ಟರ್ಬ್ ಆಗಿ ಏನಾಗುತ್ತೆ, ನಮ್ಮ ಮೇಲೆ ಅದು ಡಿಫೆನ್ಸಿವ್ ಮಾಡುತ್ತೆ, ತನ್ನನ್ನು ತಾನು ಕಾಪಾಡ್ಕೊಳ್ಳೋಕ್ಕೆ ಕಚ್ಚಲಿಕ್ಕೆ ಪ್ರಯತ್ನ ಮಾಡುತ್ತೆ. ಈ ಸಮಯದಲ್ಲಿ ಗಾಯ ಆಗತ್ತೆ ಅಥವಾ ಕಚ್ಚುತ್ತೆ ಅನ್ನೋ ಒಂದೇ ಉದ್ದೇಶದಿಂದ ಹಿಂದಿನವರು ಇದನ್ನ ನೋಡಬಾರ್ದು, ದೂರ ಇರಿ ಅಂತ ಹೇಳಿದಷ್ಟೇ. ಬಟ್ ಇವತ್ತಿನ ಸೈಂಟಿಫಿಕ್ನ ನಾವು ಸೈನ್ಸ್ನ ಅರ್ಥ ಮಾಡಿಕೊಂಡು ಅವುಗಳನ್ನ ನಾವು ಸುರಕ್ಷಿತವಾಗಿ ನಮ್ಮ ಮೊಬೈಲಲ್ಲಿ ಕ್ಯಾಪ್ಚರ್ ಮಾಡಿ ಒಂದು 10 ಅಡಿ ದೂರದಿಂದ ಆ ವಿಡಿಯೋ ಕ್ಯಾಪ್ಚರ್ ಮಾಡಿದ್ರೆ ಏನು ತೊಂದರೆ ಇಲ್ಲ. ಝೂಮ್ ಇರುತ್ತೆ ಮೊಬೈಲಲ್ಲಿ, ಆಪ್ಟಿಕಲ್ ಝೂಮ್ ಇರುತ್ತೆ, ಉದ್ದಕ್ಕೆ ಎಲ್ಲಿಂದ ಎಷ್ಟು ದೂರ ಇದ್ರೂ ನೋಡ್ಬೋದು. ಸೊ ದೂರದಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡಿದ್ರೆ ಅದು ನೀಟಾಗಿ ಕಾಣುತ್ತೆ.
ಈಗ ಸ್ನೇಕು ಇದು ಏನು ಕೆರೆ ಹಾವು ಇದೆಯಲ್ಲ, ಇದು ಏನು ರೈತಮಿತ್ರ ಅದು ಹೇಳ್ತಾರಲ್ವಾ, ಈ ಹಾವನ್ನ ಸಿಕ್ಕಿದ ತಕ್ಷಣ ಹೊಡೆಯೋದು ಇದೆಲ್ಲ ಮಾಡ್ತಾರೆ.
ಹ್ಮ್ ಹ್ಮ್ ಹೌದು.
ಈ ಕೆರೆ ಹಾವು ಈ ರೈತರಿಗೆ ಎಷ್ಟು ಉಪಯೋಗ ಸರ್?
ನೋಡಿ, ಪ್ರತಿ ಹಾವುಗಳು ಕೂಡ ರೈತ ಮಿತ್ರನೇ. ಯಾಕೆ ಅಂದ್ರೆ ಒಂದು ಅರ್ಥ ಮಾಡ್ಕೊಳ್ಳೋಣ, ನಮ್ಮ ರೈತರು ಈ ದೇಶದಲ್ಲಿ ಶೇಕಡ ಬೆಳೀತಾ ಇರೋದೇ 60%. ಅದರಲ್ಲಿ ಆ 60%ಅಲ್ಲಿ 60 ಭಾಗನ ಇಲಿಗಳು ತಿಂದು ಹಾಳು ಮಾಡ್ತವೆ. ಇನ್ನು ಉಳಿಯೋದೇ 40 ಭಾಗ. 40 ಭಾಗ ಉಳಿದಾಗ ನಮಗೆ ಸಿಗೋಂಥ ಕಾಳು ಕಡ್ಡಿ ದವಸ ಧಾನ್ಯ ಇವೆಲ್ಲ ರೇಟ್ ಹೆಚ್ಚಿಗೆ ಆಗಿರುತ್ತೆ. ಸೊ ಅಂಥದ್ರಲ್ಲಿ ಹಾವುಗಳನ್ನ ಹೊಡೆದು ಸಾಯಿಸ್ತಾ ಹೋದ್ರೆ ಒಂದು ಗಂಡು ಹೆಣ್ಣು ಇಲಿ ಒಂದು ವರ್ಷಕ್ಕೆ 1250 ಇಲಿಗಳನ್ನ ಉತ್ಪಾದನೆ ಮಾಡುತ್ತೆ. ಹೇಗೆ ಅಂತ ಕೇಳಿ ಹೇಳ್ತೀನಿ. ಒಂದು ಗಂಡು ಹೆಣ್ಣು ದೊಡ್ಡದಾಗಿ ಬೆಳೀಲಿಕ್ಕೆ ಕನಿಷ್ಠ ಪಕ್ಷ 3 ತಿಂಗಳು ಬೇಕು. ಪ್ರತಿ 21 ದಿನಕ್ಕೊಮ್ಮೆ 10ರಿಂದ 8ರಿಂದ 12ರವರೆಗೂ ಮರಿ ಹಾಕತ್ತೆ. ಸೊ ಇಷ್ಟು ಮರಿಗಳನ್ನ ಪ್ರತಿ ತಿಂಗಳು ಹಾಕ್ತಾ ಹೋದಾಗ ನಿಮ್ಗೆ ಅದನ್ನ ಮಲ್ಟಿಪ್ಲೈ ಕ್ಯಾಲ್ಕುಲೇಷನ್ ಮಾಡಿದ್ರೆ ಒಂದು ವರ್ಷಕ್ಕೆ ಒಂದು ಗಂಡು ಹೆಣ್ಣಿಂದ 1250 ಇಲಿ ಆಗುತ್ತೆ. ನಿಮ್ಗೆ ಲಕ್ಷಾಂತರ ಇಲಿಗಳು ಸುತ್ತಮುತ್ತ ಸಿಗುತ್ತೆ. ಪ್ರತಿಯೊಂದು ಮನೆ ಹತ್ರ ನಾವೇ ಅದಕ್ಕೆ ಏನ್ ಮಾಡ್ತೀವಿ, ಅನ್ನ ಹಾಕ್ತಿವಿ, ತರಕಾರಿ ಸಿಪ್ಪೆ ಹಾಕ್ತಿವಿ, ವೇಸ್ಟ್ ಎಲ್ಲ ಹಾಕಿ ಆಹಾರ ಗುಡ್ಡೆ ಮಾಡ್ಕೊಡ್ತೀವಿ. ಇಲಿಗಳು ಆರಾಮಾಗಿ ಅಟ್ರಾಕ್ಟ್ ಆಗಿ ಬಂದು ಅದನ್ನ ತಿನ್ನುತ್ತೆ. ತಿಂದು ಅವುಗಳು ಅಲ್ಲೇ ಬಿಲ ಮಾಡ್ಕೊಂಡು ವಾಸ ಮಾಡ್ತವೆ. ಯಾಕೆಂದ್ರೆ ಈಸಿ ಫುಡ್ ಎಲ್ಲಿ ಸಿಗುತ್ತೆ ಅಲ್ಲಿ ಇಲಿಗಳು ವಾಸ ಮಾಡ್ತವೆ. ಸೊ ಇಲಿಗಳನ್ನ ಹುಡ್ಕೊಂಡು ಹಾವುಗಳು ಬರೋದು ಸಹಜ. ಸೊ ಈ ಕಂಟ್ರೋಲ್ ಮಾಡೋ ಕೆಪಾಸಿಟಿ ಇದೆಯಲ್ಲ, ರೈತ ಮಿತ್ರ ಅಂತ ಹೇಳ್ತೀವಲ್ಲ, ಇದೇ ಕಾರಣಕ್ಕೆ ಹೇಳೋದು. ಯಾಕೆ ಅಂದ್ರೆ ಹೊಲದಲ್ಲಿ ಬಿಲ ಮಾಡಿಕೊಂಡು ಏನು ಇಲಿಗಳು ಬೆಳೆಗಳನ್ನ ನಾಶ ಮಾಡ್ತಾ ಇರತ್ತೆ, ಆ ಬೆಳೆಗಳ ನಾಶವನ್ನ ತಪ್ಪಿಸಲಿಕ್ಕೆ ಹಾವುಗಳು ಬಂದು ಅಲ್ಲಿ ಸೇರ್ಕೊಳ್ತವೆ. ಇಲಿಗಳನ್ನ ತಿಂದು ಒಂದು ಇಲಿನ ಒಂದು ಕೇರೆ ಹಾವು ತಿಂತು ಅಂದ್ರೆ ವರ್ಷಕ್ಕೆ 350-400 ಇಲಿ ತಿನ್ನುತ್ತೆ. 400 ಇಲಿ ಅಂದ್ರೆ ಲೆಕ್ಕ ಹಾಕೊಳ್ಳಿ, 4 × 1250 12 4 48, ಆಲ್ಮೋಸ್ಟ್ 5 ಲಕ್ಷ ಇಲಿಗಳನ್ನ ಕಂಟ್ರೋಲ್ ಮಾಡೋದು ಕೇವಲ ಒಂದು ಕೇರೆ ಹಾವಿಂದ ಸಾಧ್ಯ.
ಆ ಥರದ್ರಲ್ಲಿ ಎಷ್ಟು ಹಾವುಗಳನ್ನ ಹಿಡಿಬೋದು, ಎಷ್ಟು ಹಾವುಗಳು ಎಷ್ಟು ಇಲಿಗಳನ್ನ ಕಂಟ್ರೋಲ್ ಮಾಡ್ತಾ ಇದ್ದಾವೆ. ಇಲ್ಲ ಅಂದ್ರೆ ನಿಮಗೆ ಪ್ರತಿ ಇಷ್ಟೊತ್ತಿಗಾಗ್ಲೇ ನಮಗೆ ಯಾವುದೋ ಒಂದು ಕಾಲರನೋ ಅಥವಾ ರೇಬೀಸೋ ಅಥವಾ ಬೇರೆ ಏನೋ ಡಿಹೈಡ್ರೇಷನ್ ಆಗುವಂಥದ್ದು, ಇಲಿಗಳಿಂದ ಬೇಗ ಫಾಸ್ಟಾಗಿ ರ್ಯಾಪಿಡ್ ಆಗಿ ಆಗುವಂಥ ಕಾಯಿಲೆಗಳಿಗೆ ಒಳಗಾಗ್ಬಿಡ್ತಾ ಇದ್ವಿ. ಸೊ ಅವುಗಳು ಇರೋದ್ರಿಂದ ಇಲಿಗಳನ್ನ ಕಂಟ್ರೋಲ್ ಮಾಡ್ತಾ ಇದ್ದಾವೆ. ಇವಾಗ್ಲೂ ಕೂಡ ನಮ್ಮ ಜನ ಏನು ಅಂದ್ರೆ ಬುದ್ಧಿ ಇಲ್ಲ, ಅವ್ರಿಗೆ ಗೊತ್ತಿಲ್ಲ, ಇದೆಲ್ಲ ಎಲ್ಲೋ ಏನೋ ತಪ್ಪು ತಿಳುವಳಿಕೆ ಇದೆ, ಹಾವನ್ನ ಹೊಡೆದು ಸಾಯಿಸ್ತಾ ಇದ್ದಾರೆ. ಇಲ್ಲ ಅಂದ್ರೆ ಅವ್ರಿಗೆ ಹಾವಿರೋ ತನಕ ಇಲಿಗಳನ್ನ ಕಂಟ್ರೋಲ್ ಮಾಡ್ತವೆ, ನಮ್ಗೆ ಉಪಕಾರ ಮಾಡ್ತಾ ಇದ್ದಾವೆ ಅನ್ನೋ ಬೇಸಿಕ್ ನಾಲೆಡ್ಜ್ ಗೊತ್ತಾಗ್ಬೇಕಷ್ಟೇನೆ. ಅದು ಗೊತ್ತಿದ್ರೆ ಇದು ಯಾವ ಕಾರಣಕ್ಕೂ ಏನೂ ತೊಂದರೆ ಆಗಲ್ಲ, ಹಾವನ್ನ ಹೊಡೆಯೋದೇ ಇಲ್ಲ, ಅವರೇ ಬಿಟ್ಬಿಡ್ತಾರೆ. ಓ ಇಲ್ಲಪ್ಪ ನಮ್ಗೆ ಇದು ಒಳ್ಳೇದ್ ಮಾಡ್ತಾ ಇದೆ, ನಾವು ಅವುಗಳಿಂದ ದೂರ ಇದ್ರೆ ಸಾಕು ಅಂತ. ಕೋ ಎಕ್ಸಿಸ್ಟೆನ್ಸ್ ಬಹಳ ಇಂಪಾರ್ಟೆಂಟ್ ಇಲ್ಲಿ. ಓಕೆ, ಇಷ್ಟೊತ್ತವರೆಗೂ ನಾನು ಹಾವಿನ ಯಾಕೆ ಸಂರಕ್ಷಣೆ ಕೆಲವು ಬೇಸಿಕ್ ವಿಚಾರಗಳನ್ನ ಹೇಳಿದ್ದೀನಿ. ಈಗ ಹಾವನ್ನ ರಿಲೀಸ್ ಮಾಡೋಣ, ಬನ್ನಿ ತೋರಿಸ್ತೀನಿ. ಸೊ ಈಗ ನೋಡಿ, ಎರಡು ಕೂಡ ಎಷ್ಟು ಫಾಸ್ಟಾಗಿ ಹೋಗ್ತವೆ ಮತ್ತೆರಡು ಅವು ಏನು ಮಾಡ್ತವೆ ಅಂತ. ಎರಡು ಗಂಡೆ,
ಎರಡು ಗಂಟೆನಾ ಸರ್?
ಎರಡು ಗಂಡೆನೆ. ಎರಡು ತಲೆ ಇಲ್ಲೇ ಇದೆ. ಹಿಂದೆ ಇರು, ಹಂಗೆ ವಿಡಿಯೋ ನೋಡ್ಕೊ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.